ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳಬೇಕು ಇಂಥ ಒಂದು ರೋಲ್ನ ಕ್ರಿಯೇಟ್ ಮಾಡಿದ್ದು ನರ್ತನ್ ಫಸ್ಟ್ ಮಾಡ್ತಾ ನನಗೂ ಭಯ ಆಯಿತು ಮಫ್ತಿ ಮಾಡ್ಬೇಕಾದ್ರೆ ಏನು ಮಾಡಬೇಕಾ ಏನು ಅಂತ ಗೀತನಿಗೂ ಅಷ್ಟೇ ಬೇಡ ಮಾಡಬೇಕಾ ಇಂಟರ್ವ್ಯಲ್ ಮೇಲೆ ಬರ್ತಾರೆ ಯಾಕೆ ಎಷ್ಟು ಒಂದು ಇನ್ನೊಂದು ರೀಸನ್ನು ಮುರಲಿ ಬೇರೆ ಮಾಡ್ತಾಯಿದ್ದಾರೆ ಮಾವನ ಮಗ ಮುರಳಿಗೆ ನಾ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ ಅವರು ಇಲ್ಲ ಅಂತ ಹೇಳೋಕ್ಕಾಗಲ್ಲ ಏನು ಮಾಡೋದು ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು ಇವ್ರು ಬಂದಿಲ್ಲ ಸರ್ ನೀವು ಮಾಡಿ ನೋಡಿ ಆಮೇಲೆ ನನಗೊಂದು ಧೈರ್ಯ ಬಂತು ಮೇಡಮ್ ಆಮೇಲೆ ಗೀತನ್ಗೆ ಯಾಕೋ ಇಲ್ಲ ಏನು ಮಾಡೋದು ಏನು ಮಾಡಿದಿರ ಮೇಡಮ್ ಸರಿ ಇಲ್ಲ ಹ್ಞೂ ಇರೇ ಇರಲಿ ಬಿಡಿ ಯಾರು ಪಿಕ್ಚರ್ ಪಿಕ್ಚರ್ ತರ ನೋ ಪ್ರಾಬ್ಲಮ್ ಯಾರೇ ಇದರಲ್ಲಿ ಹೆಸರು ಬರೋದು ಅನ್ನೋದು ಮುಖ್ಯ ಅಲ್ಲ ಇದರಲ್ಲಿ ಮೇಜರ್ ಪಿಕ್ಚರ್ ಚೆನ್ನಾಗಿ ಹೋಗಬೇಕು ಒಂದು ಒಳ್ಳೆ ಹೋಗೋ ಒಳ್ಳೆ ಆದರೆ ಒಳ್ಳೆ ಒಂದು ಒಳ್ಳೆ ರನ್ ಆಗ್ತಿರೋ ಸಿನಿಮಾದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದೇ ಒಂದು ಭಾಗ್ಯ ಅಷ್ಟೇ ನೋ ಮ್ಯಾಟ್ರ್ ಯಾರು ಹೀರೋ ಆದರೆ ಏನು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಮೇಡ್ ಬಟ್ ನಮ್ಮ ಪರ್ಫಾಮೆನ್ಸ್ ಮಾಡಬೇಕಾದ್ರೆ ಅದೇನೋ ಒಂದು ಅಂಡರ್ ಕರೆಂಟ್ಲಿ ಏನು ಆ್ಯಟಿಟ್ಯೂಡ ಇಲ್ಲ ಆ ರೋಲ್ ಇರೋ ಒಂದು ಲವ್ ಅಂತ ಗೊತ್ತಿಲ್ಲ ಐ ಸ್ಟಾರ್ಟ್ ಇಟ್ ಲವಿಂಗ್ ದಟ್ ಕ್ಯಾರೆಕ್ಟರ್ ಭಾರತೀಯ ರಣಗಲ್ ಯಾಕಂದ್ರೆ ಕೇಳೋಕ್ಕೂ ಚಂದ ಭಾರತಿ ರಣಗಲ್ ಯೂಶಲ್ ಆಗಿ ಎಲ್ಲ ಹೆಸರು ಎಲ್ಲಿ ಬರುತ್ತೆ ಭಾರತೀ ರಣಗಲ್ ಯಾಕೆ ಯಾಕೆ ಭಾರತೀಯ ರಣಗಲ್ಲು ಒಂದು ಡೈಲಾಗ್ ಇದೆ ಸುತ್ತ ಸಮುದ್ರ ಒಬ್ಬನಿಗೆ ಹತ್ತಲ್ಲ ಅವನ ರಾವಣ ಅಂತ ಕರಿತಾರೆ ಇಲ್ಲೂ ಅಷ್ಟೇ ಸುತ್ತ ಸಮುದ್ರ ನದಿಗಳು ನದಿಗಳಿಗಿಂತ ಹೆಚ್ಚಾಗಿ ಬರೀ ರಕ್ತದ ನದಿಗಳೇ ಜಾಸ್ತಿ ಅವನ ರಣಗಲ್ಲು ಅಂತ ಕರೀತಾರೆ ಫಸ್ಟ್ ಡೈಲಾಗ್ ಒಂದು ಒಂದು ಒಂಥರ ಒಂದು ಎನರ್ಜಿ ಒಂದು ಒಂದು ಗೊತ್ತಿಲ್ಲದಿರೋ ಒಂದಿದು ಆ್ಯಟಿಟ್ಯೂಡು ಆಮೇಲೆ ಅಂಡರ್ ಕರೆಂಟ್ಲಿ ಏನಿದೆ ಆ ವಿಷಯನ ಸ್ಮಾಲಾಗಿ ಹೇಳ್ತಾ ಹೋಗ್ತಾರೆ ಆ ಸ್ಮಾಲ್ ಸ್ಟೋರಿನ ಡೆವಲಪ್ ಮಾಡಿ ಭಾರತಿ ರಣ್ಣುಗಳ ಥರ ಮಾಡ್ಬೇಕಂತ ಬಂದಾಗ ಇಟ್ ವಾಸ್ ರಿಯಲಿ ಅ ವೆರಿ ಗುಡ್ ಥಾಟ್ ಯಾಕೆ ಇವನು ಬೈರತಿ ಆಗ್ತಾನೆ ಯಾಕೆ ಇಷ್ಟು ಪ್ರೀತಿ ಜನಗಳಿಗೆ ಅವನ ಕಂಡ್ರೆ ಅನ್ನೋದನ್ನ ಭಾಳ ಕನ್ವಿನ್ಸಿಂಗ್ ಆಗಿದೆ ಭಾಳ ಕನ್ವಿನ್ಸಿಂಗಾಗಿ ಹೇಳ್ತಾರೆ ಅದು ಜಾಸ್ತಿ ಏನು ಆಡಂಬರ ಇಲ್ದೇ ಬರೀ ಸೈಲೆಂಟಾಗಿ ಆ ಕ್ಯಾರೆಕ್ಟರ್ ಸೈಲೆನ್ಸ್ನ ಬಿಟ್ಕೊಟ್ಟಿಲ್ಲ ಇಲ್ಲೂ ಬರೀ ಮಾತಾಡ್ತಾನೆ ಹೋಗ್ತಾನೆ ಅಂತಲ್ಲ ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡ್ತಾರೆ ಬಟ್ ಭಾಳ ಅದ್ಭುತವಾಗಿ ಐ ಥಿಂಕ್ ಹಿ ರಿಟನ್ ದ ಸ್ಕ್ರಿಪ್ಟ್ ಅಂದರೆ ಎಲ್ರಿಗೂ ಎಂಗೇಜಿಂಗ್ ಆಗಿರುತ್ತೆ ಆ್ಯಂಡ್ ಇಡೀ ಟೀಮ್ ನವೀನು ರವಿ ಬಸೂರ್ ಇರ್ಬೋದು ರಾಹುಲ್ ಬಸು ಅಷ್ಟೇ ಭಾಳ ಅದ್ಭುತವಾದ ನಟ ಅವರು ನಂಗೆ ತುಂಬ ಇಷ್ಟ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ ಆಮೇಲೆ ರುಕ್ಮಿಣಿ ವಸಂತ ಅವರು ಛಾಯಾ ಸಿಂಗ್ ಅವರು ಮಧು ಗುರುಸ್ವಾಮಿ ಆಮೇಲೆ ಬಾಬು ಹಿರಣ್ಯ ಅವರು ಅವಿನಾಶ್ ದೇವರಾಜ್ ಅವರು ಐ ಥಿಂಕ್ ಎವ್ರಿಬಡಿ ಹಸ್ ಡನ್ ವೆರಿ ವೆಲ್ ಆ್ಯಂಡ್ ನಮಗೆ ಭಾಳ ಖುಷಿ ಆಯಿತು ಥ್ಯಾಂಕ್ ಯು ನರ್ತನ್ ನನ್ನ ಭಾಳ ಅದ್ಭುತ ಮಾಡ್ತವ್ರೆ ಎಷ್ಟು ಖರ್ಚಾಗುತ್ತೆಲ್ಲ ನಾವು ಐ ಥಿಂಕ್ ಕೇರ್ ಹೋಗಲ್ಲ ಯಾಕಂದರೆ ಅವ್ರು ಮಾಡ್ತಿರ್ಬೇಕಾದ್ರೆ ನಮ್ಗೆ ಅನ್ಸಲ್ಲ ಆ ಥರ ಮಾಡಬೇಕು ಅಂತ ಬಟ್ ಇಡೀ ಟೆಕ್ನಿಕಲ್ ಟೀಮ್ ದ ವೇ ದೇ ವರ್ಕ್ಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ ಆಮೇಲೆ ಇವತ್ತು ಇದು ಒಂದು ಅನೌನ್ಸ್ಮೆಂಟ್ ಮಾಡಿದಾಗ ಎಲ್ಲ ಅಭಿಮಾನಿ ದೇವರುಗಳು ಎಷ್ಟು ಸಪೋರ್ಟ್ ಮಾಡಿದೆ ಅಂದರೆ ಅದನ್ನು ನಾನು ಸಪ್ರೇಟಾಗಿ ಹೇಳಿ ನಾನು ಏನು ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕಾಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನಸ್ಸು ಗೊತ್ತು ಶಿವಣ್ಣನ ಮನಸ್ಸು ಗೊತ್ತು ಅವರಿಗೆ ಇದು ಪರಸ್ಪರ ಅದು ನಾವೇನೋ ಜಗಳ ಆಡ್ಕೋತೀವಿ ಪ್ರೀತಿ ಮಾಡ್ತೀವಿ ಬಟ್ ಶಿವಣ್ಣ ಶಿವಣ್ಣ ಹೆಂಗೆ ಅಂತ ಅವ್ರ ಅಭಿಮಾನಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನಾನು ಅದನ್ನು ಪ್ರೂವ್ ಮಾಡಬೇಕಾಗಿಲ್ಲ ಎಲ್ಲ ಅಭಿಮಾನಿಗಳಿಗೂ ತುಂಬ ಥ್ಯಾಂಕ್ಸ್ ನೀವು ಭಾರತೀಯ ರಣಗಲ್ನ ಹಾಗೂ ಫೈರ್ ಫ್ಲೈನ ಅಷ್ಟು ಪ್ರೀತಿಯಿಂದ ನಮ್ಮನ್ನ ಆಧರಿಸಿ ಆಧರಿಸಿದ್ರೆ ಸಪೋರ್ಟ್ ಮಾಡ್ತಾ ಇದ್ದೀರ ಇವಾಗಿಲ್ಲ ಮೂವತ್ತೆರಡು ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ರೆ ನಾನು ನಿಮ್ಮ ಪ್ರೀತಿನ ಅಪ್ಪಾಜಿ ಹೇಳ್ತಾರೆ ಹೆಂಗೆ ನಾವು ತೀರ್ಸೋ ತೀರ್ಸೋಕ್ಕಾಗಲ್ಲ ಈ ಸಂಬಂಧ ಏನು ಬೆಳ್ಕೊಂಡು ಹೋಗ್ಬೇಕು ಎಷ್ಟು ವರ್ಷ ಆಯಿತು ಬೆಳ್ಕೊಂಡು ಹೋಗಲಿ